ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದ ಅಕೌಂಟೆಂಟ್ ಚಂದ್ರಶೇಖರ್ ಮನೆಗೆ ಹಾಲಿ ಪರಿಷತ್ನ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಈ ವೇಳೆ ಮೃತರ ಪತ್ನಿ ಕವಿತಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿದೆ. ಚಂದ್ರಶೇಖರ್ ಅವರ ಮೇಲೆ ನಮ್ಮ ಕುಟುಂಬ ಅವಲಂಬಿತವಾಗಿತ್ತು. ನಾನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಲಕ್ಷಾಂತರ ರೂಪಾಯಿ ಶುಲ್ಕ ಬೇಕಿದೆ. ಆದರೆ ಮನೆಯವರನ್ನ ಕಳೆದುಕೊಂಡು ಹಣ ಹೊಂದಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದು ಅಳಲು ತೋಡಿಕೊಂಡರು. ಬಳಿಕ ಮಾತನಾಡಿದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗುತ್ತದೆ. ಬರಗಾಲದಲ್ಲಿ ಹಣ ಬಿಡುಗಡೆ ಆಗೋದೇ ಕಷ್ಟ. ಆದರೆ 187 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಇದರಲ್ಲಿ 85 ಕೋಟಿ ರೂಪಾಯಿ ಹಣ ಅವ್ಯವಹಾರ ನಡೆದಿದೆ ಎಂದು ದೂರಿದರು. ಸರ್ಕಾರ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಿ ಸಚಿವರ ರಾಜೀನಾಮೆ ಪಡೆಯಬೇಕಿತ್ತು. ಆದರೆ ಪ್ರಕರಣವನ್ನ ಸಿಐಡಿ ತನಿಖೆಗೆ ಹಸ್ತಾಂತರಿಸಿದೆ. ಸಿಐಡಿಗೆ ಹಸ್ತಾಂತರಿಸುವ ಮುನ್ನ ಸಚಿವ ನಾಗೇಂದ್ರರ ರಾಜೀನಾಮೆ ಪಡೆದು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಸಾಕು, ಇಲ್ಲೇ ಇರೋ, ಮುಂದೋಗ್ಬಿಡ್ರಿ ಸಾಕು, ತಳ್ಬೇಡಿ ಸರ್.
ರಜೆ ಹಾಕಿರಲಿಲ್ಲ ಸರ್ ಅವರು. ಹೋದ ಸ್ಯಾಟರ್ಡೇ ಲೀವ್ ಇರಲ್ಲ. ಹಂಗಾಗಿ ಶುಕ್ರವಾರ ನೈಟು ಬಂದಿದ್ವಿ ಬಂದಿದ್ದೇವೆ ಸರ್. ಸೆಕೆಂಡ್ ಸ್ಯಾಟರ್ಡೆ ರಜೆ ಲೀವ್ ಇದ್ದಾಗ
ಯಾರ್ದು ಫೋನು?
ಇಲ್ಲ ಸರ್. ನಮಗೇನಿದೆ ಹೇಳಿ? ನಮ್ಮ ಮಗನ ಜೀವ ಹೋಯ್ತು ಅಷ್ಟೇ, ನಮಗೆ ನಷ್ಟ ಆಗಿರೋದು. ಇಬ್ಬರು ಮಕ್ಕಳ ಎಜುಕೇಷನ್ ನಾನು ಏನು ಮಾಡಲಿ ಸರ್? ಅದನ್ನೇ ನಾವು ಕೇಳ್ತಾ ಇದ್ದೀವಿ ಸರ್. ನಾವೇನು ಓದಂಗಿಲ್ಲ ಸರ್. ನಮ್ಮ ಅವ್ರ ತಂದೆಗಿನ್ನೂ 10 ವರ್ಷ ಸರ್ವೀಸ್ ಇತ್ತು ಸರ್. 10 ವರ್ಷ ಸರ್ವೀಸ್ ಇತ್ತು. ಎಲ್ಲದರಲ್ಲೇ ಅದರಲ್ಲಿದ್ದಾಗ ನನಗೆ ಎರಡು ಮಕ್ಕಳ ಎಜುಕೇಷನ್ ನಾನು ಏನು ಮಾಡಲಿ ಸರ್? ನನಗೆ ನಾನು ಹೋಗ್ತಿರೋದು ಜಿಲ್ಲಾ.
ಪಂಗಡ ಇಲಾಖೆಯ ಅಧಿಕಾರಿ ಚಂದ್ರಶೇಖರ್ ಅವರು ಮೊನ್ನೆ ಆತ್ಮಹತ್ಯೆ ಮಾಡಿಕೊಂಡಂತ ಹಿನ್ನೆಲೆಯಲ್ಲಿ ಆ ಅಧಿಕಾರಿಯವರ ಮನೆಗೆ ಇವತ್ತು ನಾನು ಭೇಟಿ ಕೊಟ್ಟಿದ್ದೆ. ಅತ್ಯಂತ ನೋವಿನ ಸಂಗತಿ ಅಂದ್ರೆ, ಅವರ ಇಲಾಖೆಯಲ್ಲಿರುವಂತಹ ಇತರ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕ ಮಾಹಿತಿಯಂತೆ ಇಡೀ ಇಲಾಖೆಯಲ್ಲಿ ಚಂದ್ರಶೇಖರ್ ಅವರು ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸಗಳು ಮಾಡ್ತಾ ಇದ್ರು. ಇವತ್ತು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಬಜೆಟ್ ಇರುವಂತ ಇಲಾಖೆ ಒಂದು ನಿಗಮ ಅದು. ಬಡವರ ಮಕ್ಕಳ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಪರಿಶಿಷ್ಟ ಪಂಗಡದ, ಬುಡಕಟ್ಟು ಜನಾಂಗದ, ಆಸಿವಾದಿ ಜನಾಂಗದ ಮತ್ತು ಅಲೆಮಾರಿ ಜನಾಂಗದಲ್ಲಿರುವಂತ ಪರಿಶಿಷ್ಟ ಪಂಗಡದ ಜನರ ಅಭಿವೃದ್ಧಿಗೋಸ್ಕರ ವಾಲ್ಮೀಕಿ ನಿಗಮವನ್ನು ಸ್ಥಾಪನೆ ಮಾಡಲಾಗಿತ್ತು. ಈ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಪೈಕಿ 87 ಕೋಟಿ ರೂಪಾಯಿಯನ್ನ ಅನ್ಯ ಕಾರ್ಯನಿಮಿತ್ತ ಅಂತ ಹೇಳಿ ಕಾರಣಕ್ಕೆ ಇತರ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಆ ವರ್ಗಾವಣೆ ಮಾಡಿರುವುದನ್ನ ಯಾರ್ಯಾರು ಅದನ್ನ ಅಕ್ರಮವಾಗಿ 87 ಕೋಟಿ ರೂಪಾಯಿಯನ್ನ ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೋ ಅವರ ಬದಲಾಗಿ ಆ ಹಿರಿಯ ಅಧಿಕಾರಿಗಳು MDಗಳ ಬದಲಾಗಿ ತನ್ನ ತಲೆಗೆ ಇದನ್ನು ಕಟ್ತಾ ಇದ್ದಾರೆ, ನಾನು ಇದರಲ್ಲಿ ನಿರ್ದೋಷಿ ಅಂತ ಹೇಳಿ ಚಂದ್ರಶೇಖರ್ ಅವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರುವಂತಹದ್ದು ಸತ್ಯದ ಹಿನ್ನೆಲೆಯಲ್ಲಿ ನಾನು ಇವತ್ತು ಬಂದಾಗ ಅವರ ಪತ್ನಿಯನ್ನು ನೋಡಿದೆ, ಎರಡು ಮಕ್ಕಳನ್ನು ನೋಡಿದೆ. ನನ್ನ ಗಂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು, ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನನ್ನ ಗಂಡನ ಅಗಲುವಿಕೆಯಿಂದಾಗಿ ನನ್ನ ಕುಟುಂಬ ಅನಾಥ ಆಗಿದೆ. ನಾನು ಯಾವುದೋ ಒಂದು ಟೆಂಪ್ರರಿ ಕೆಲಸದಲ್ಲಿದ್ದೇನೆ, ನನ್ನ ಮಕ್ಕಳು ಸಾಕೋದು ಶಿಕ್ಷಣ ಮಾಡೋದು ಕಷ್ಟ ಅಂತ ಹೇಳಿ ಅವರ ಹೆಂಡತಿಯವರು ಗೋಗರ್ತಾ ಇರುವುದನ್ನು ನಾನು ಕಂಡೆ. ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸೋನು, ಒಂದು ಪರಿಶಿಷ್ಟ ಪಂಗಡದ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟಿನಲ್ಲಿ ಇಲಾಖೆಯ ಸಚಿವ ನಾಗೇಂದ್ರ ಅವರ ಕೈವಾಡ ಇದೆ ಈ ಭ್ರಷ್ಟಾಚಾರದಲ್ಲಿ, ಈ ಅಕ್ರಮ ಹಣದ ವರ್ಗಾವಣೆಯಲ್ಲಿ ಅಂತ ಹೇಳಿರುವುದು, ಇಲಾಖೆಯ ಹಿರಿಯ 3 ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿರುವುದು, ಇವೆಲ್ಲವೂ ನಿಮ್ ಕಣ್ಣೆದುರು ನಡೀತಾ ಇರುವಾಗ ನೀವು ಪರಿಜಾತಿ ಬಗ್ಗೆ, ಪರಿಶಿಷ್ಟ ಪಂಗಡದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡುವಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನಿಮ್ಮ ಕಣ್ಣೆದುರು ಇದೆಲ್ಲ ನಡೀತಾ ಇರುವಾಗ ತಕ್ಷಣ ಆ ಮಂತ್ರಿಯನ್ನು ವಜಾ ಮಾಡಿದ್ದೇನೆ ಅಂತ ನೀವು ಘೋಷಣೆ ಇಷ್ಟೊಳಗೆ ಮಾಡಬೇಕಾಗಿದೆ.
ಕ್ಯಾಮ್ರಾ ನೋಡಿ ಸರ್.
87 ಕೋಟಿ ರೂಪಾಯಿ ವರಿಷ್ಠ ಪಂಗಡದಲ್ಲಿರುವಂತ ಕಟ್ಟ ಕಡೆ ಕಡು ಬಡವರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಂತ ಹಣ 87 ಕೋಟಿ ರೂಪಾಯಿಯನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿರುವಂತ ಈ ಭ್ರಷ್ಟಾಚಾರದಲ್ಲಿ ನಿಮ್ಮ ಸಚಿವ ಶಾಮೀಲಾಗಿದ್ದು ಗೊತ್ತಿದ್ದು ಕೂಡ ನೀವು ಅವರನ್ನ ತಕ್ಷಣ ವಜಾ ಮಾಡಿದ್ದೇನೆ ಅಂತ ಹೇಳುವುದನ್ನು ಬಿಟ್ಟು ನೀವು CID ತನಿಖೆ ಮಾಡ್ತೇವೆ, ಪರಿಶೀಲನೆ ಮಾಡ್ತೇವೆ, ಗಮನ ಹರಿಸ್ತೇವೆ, ಯೋಚನೆ ಮಾಡ್ತೇವೆ ಅಂತ ಸಿದ್ದರಾಮಯ್ಯನಂತ ಒಬ್ಬ ಅನುಭವಿ ಮುಖ್ಯಮಂತ್ರಿಗೆ ಇದು ಗೌರವ ತರುವಂತ ವಿಚಾರ ಅಲ್ಲ. ನಾನು ಆಗ್ರಹ ಪಡಿಸೋನು, ನಿಮ್ಮ ಗೌರವ ಉಳಿಬೇಕಾದ್ರೆ, ನಿಮ್ಮ ಸರ್ಕಾರ ಏನೋ ಪಾರದರ್ಶಕವಾಗಿ ಕೆಲಸ ಮಾಡ್ತದೆ ಅಂತ ನೀವು ಹೇಳಬೇಕಾದ್ರೆ ತಕ್ಷಣ ಈ ಸಚಿವನನ್ನು ವಜಾ ಮಾಡಿ ಪ್ರಕರಣವನ್ನ ನಿವೃತ್ತ ನ್ಯಾಯಮೂರ್ತಿ, ಹೈಕೋರ್ಟ್ ದರ್ಜೆ ನಿವೃತ್ತ ನ್ಯಾಯಮೂರ್ತಿ ಅವರಿಂದ ತನಿಖೆ ಮಾಡಬೇಕಾದಂತ ಅವಶ್ಯಕತೆಗಳು ಇವತ್ತಿದೆ. ಇದನ್ನು CBI ವರ್ಗಾಯಿಸಿ ಅಂತ ನಾನು ಹೇಳಿದ್ದೆ, ಈಗಲೂ ನನ್ನ ಅದೇ ಮಾತಿದೆ. ಒಂದು, ನೀವು ಇದನ್ನು CBI ವರ್ಗಾಯಿಸಿ, ಇಲ್ಲ ರಾಜ್ಯ ಹೈಕೋರ್ಟ್ನ ಮುಖ್ಯ ನಿವೃತ್ತ ನ್ಯಾಯಮೂರ್ತಿಗಳಿಂದ ತನಿಖೆ ಮಾಡಬೇಕಾದಂತ ಅವಶ್ಯಕತೆಗಳಿದೆ. ಇಲ್ಲದೇ ಇದ್ರೆ ಇದರಲ್ಲಿ ನೀವು ಕೂಡ ದೋಷಿ ಆಗ್ತೀರಿ ಅನ್ನುವಂತ ಮಾತನ್ನ ನಾನು ಇವತ್ತು ಹೇಳಬೇಕಾದಂತ ಅನಿವಾರ್ಯತೆ ಇದೆ. ಅತ್ಯಂತ ದುರಂತ ಅಂತ ಹೇಳಿದ್ರೆ, ಸಚಿವರವರು ಇವತ್ತು ಪರಿಶಿಷ್ಟ ಪಂಗಡ ಸಚಿವರು ಹೇಳಿಕೆ ಕೊಡ್ತಾರೆ, 87 ಕೋಟಿ ರೂಪಾಯಲ್ಲಿ 25 ಕೋಟಿ ರೂಪಾಯಿ ವಸೂಲಾಗಿದೆ, 28 ಕೋಟಿ ರೂಪಾಯಿ ವಾಪಸ್ ಮಾಡಿದ್ದಾರೆ ಅಂತ. ಈ ವರ್ಗಾವಣೆ ಮಾಡ್ಲಿಕ್ಕೆ ಹೇಳಿದವರು ಯಾರು, ವಾಪಸ್ ಮಾಡ್ಲಿಕ್ಕೆ ಹೇಳಿದವರು ಯಾರು? ನೀವು shivamogga ಜಿಲ್ಲೆಯಲ್ಲಿರುವಂತ ಯಾವುದೋ ಒಂದು ಕುಡಿಯೋ ನೀರು ಇಲ್ಲ ಅಂತ ಇಲ್ಲದೆ ಇದ್ರೆ, ಕುಡಿಯೋ ನೀರಿನ ಕೊಡ್ಲಿಕ್ಕೆ ಏನಾದ್ರು ಮೀಟಿಂಗ್ ಮಾಡ್ಲಿಕ್ಕೆ ಚುನಾವಣಾ ನೀತಿ ಸಂಹಿತೆ ಅಂತ ಅಡ್ಡ ಬರ್ತದೆ ಅಂತ ಹೇಳುವಂತ ಅಧಿಕಾರಿಗಳು ಇವತ್ತು 87 ಕೋಟಿ ರೂಪಾಯಿನ ವರ್ಗಾವಣೆ ಮಾಡಿ ಅದನ್ನು ವಾಪಸ್ ಮಾಡಿದ್ದೇವೆ ಅಂತ ಮಂತ್ರಿ ಹೇಳುವಷ್ಟರ ಮಟ್ಟಿಗೆ ಆಡಳಿತ ಕೊಲೆಗೆಟ್ರೆ, ಈ ಆಡಳಿತ ಕೂಡ ರಕ್ಷಣೆ ಮಾಡ್ಲಿಕ್ಕೆ ಆಗದಿರುವಂತ ಒಂದು ಕೆಟ್ಟ ಪರಂಪರೆಯನ್ನ ಈ ಸರ್ಕಾರ ಇವತ್ತು ಮಾಡ್ತಾ ಇದೆ ಅನ್ನುವಂತ ಆರೋಪಗಳನ್ನು ಮಾಡಬೇಕಾಗಿದೆ. ನಾನು ಆಗ್ರಹ ಪಡಿಸ್ತೇನೆ, ತಕ್ಷಣ ಸಚಿವರನ್ನ ವಜಾ ಮಾಡಿ ಮತ್ತು ಈ ತನಿಖೆಯನ್ನ ನಿವೃತ್ತ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಮೂಲಕ ಮಾಡಬೇಕು ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ. ಜೊತೆಯಲ್ಲಿ ಆ ಹೆಣ್ಮಗಳು ಆ ಗಂಡನನ್ನು ಕಳ್ಕೊಂಡು ಸರ್ಕಾರದ ಮಂತ್ರಿಗಳ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಂತ ಒಬ್ಬ ಚಂದ್ರಶೇಖರನ ಕುಟುಂಬಕ್ಕೆ ಅವ್ರಿಗೆ ಶಿಕ್ಷಣ ನಮಗಿಲ್ಲ ಅಂತ ಹೇಳ್ತಾರೆ, ನಮ್ಮ ಹತ್ರ ಬದುಕಲಿಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದಾರೆ. 25 ಲಕ್ಷ ರೂಪಾಯಿನ ತಕ್ಷಣ ಪರಿಹಾರವನ್ನು ಕೂಡಲೇ ಘೋಷಣೆ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ.
ಸರ್, CID ಮೇಲೆ, ಸರ್, CID ಮೇಲೆ ನಂಬಿಕೆ ಇಲ್ಲ ಸರ್ ಹಾಗೆ?
ಯಾರನ್ನು ಬಂಧನ ಮಾಡಿಲ್ಲ ಇನ್ನು. ಅಲ್ಲ, ನನಗೆ ಬಂದ ಮಾಹಿತಿ ಪ್ರಕಾರ ಅವ್ರ ಕೈಯಲ್ಲಿ ಒಂದು ಪೆನ್ ಡ್ರೈವ್ ಇತ್ತು, ಅದು ಇಲಾಖೆಗೆ ಸಂಬಂಧಪಟ್ಟಂತ ಯಾವುದಂತ ಯೋಚನೆ ಮಾಡಬೇಕು. ಅದನ್ನು ಅವ್ರ ಗಮನಕ್ಕೆ ತಾರದೆ, ಅವ್ರ ಕುಟುಂಬದವರ ಬಗ್ಗೆ ಗಮನಕ್ಕೆ ತಾರದೆ ಅದನ್ನು CID ಅವರು ತಗೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋದು ನನ್ನ ಆಗ್ರಹ ಇದೆ.
ಸರ್, CID ತನಿಖೆ ಬಗ್ಗೆ ತಮಗಿನ ವಿಶ್ವಾಸ ಇಲ್ಲ ಹಾಗೆ?
ಸಹಜವಾಗಿ CID ತನಿಖೆ ಈಗ ಯಾವ ಸರ್ಕಾರದ ಅಧೀನದಲ್ಲಿ ಇರುತ್ತೋ, ಯಾವ ಸರ್ಕಾರದ ಮಂತ್ರಿಗಳ ಅಧೀನದಲ್ಲಿ ಇರುತ್ತೋ ಅದೇ ಇಲಾಖೆಯ CID ತನಿಖೆ ಮಾಡೋದು ಯಾರಿಗೂ ಕೂಡ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಅಂತ ತರಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ರಾಜ್ಯ ಹೈಕೋರ್ಟ್ನ ನಿವೃತ್ತ